ಇದು ಯಾವ ಥರದ ಮೆಹಂದಿ ಏನೋ ಗೊತ್ತಿಲ್ಲ ನೋಡ್ರಿ. ಇದು ಸಿಪ್ಪಿ ಸುರಿ ಹಾಕೊಂಡ್ಬಿಟ್ಟೈತಿ. ಆ್ಯಕ್ಚುಲಿ ಈ ಥರದ ಮೆಹಂದಿ ತೊಗೋಬೇಡ ಅಂತ ನಾ ಹೇಳ್ತಾ ನೋಡ್ರಿ ಯಾರಿಗಾರ. ಈಗ ತೊಳ್ಕೊಂಬರ್ತೀನಿ ನಾ ಇದನ್ನು. ಈ ವಿಚಿತ್ರ ಮೆಹಂದಿ ನೋಡ್ರಿ ಇದು. ಕೈಯೊಳಗಿನ ಸಿಪ್ಪಿ ಸುಲಿ ಹಾಕೊಂತೈತೆ ಅಂತ ಮೆಹಂದಿ ಇದು. ಇಲ್ಲೈತೆ ನೋಡ್ರಿ ಮೆಹಂದಿ ಇದು, ಕುಹು ಮೆಹಂದಿ. ಯಾರೂ ತೊಗೊಳಕ್ಕೆ ಹೋಗ್ಬೇಡ್ರಿ ಇದು ಕುಹು ಮೆಹಂದಿ. 10 ನಿಮಿಷನೊಳಗೆ ನನ್ನ ಕೈ ಬಣ್ಣ ಆಗೈತೆ ನೋಡ್ರಿ ಇದು ಕುಹು ಮೆಹಂದಿ. ಆ್ಯಕ್ಚುಲಿ ಇದನ್ನು ಭಾಳ ಹೊತ್ತಿನ ಮಟ್ಟ ಹಚ್ಕೋಬಾರ್ದು ಅನ್ಸುತ್ತೆ ನನಗೆ. ಕೈಯೊಳಗಿನ ಸಿಪ್ಪಿ ಹೋಗಾಕೊಂತಿತ್ತು ಇದು. ನಾನು ಅದಕ್ಕೆ ಏನು ಮಾಡಿದೆ, ನಾನು ಕೈ ತಗೊಂಡೆ. ತುಂಬ ಸ್ಟ್ರಾಂಗ್ ಇರ್ತೈತೆ ನೋಡ್ರಿ ಇದು ಕುಹು ಮೆಹಂದಿ. ಯಾರಿಗಾರ ಮದುಮಕ್ಕಳಿಗೆ ಅದು ಹಚ್ಚು ಮುಂದೆ ಮಾತ್ರ ಇದನ್ನು ಯೂಸ್ ಮಾಡಬೇಕು. ಇದು ತುಂಬ ಸ್ಟ್ರಾಂಗ್ ಇದ್ದದ್ದು ಗೊತ್ತಿದ್ದಿಲ್ಲ ನನಗೆ. ನಾನು ನಾರ್ಮಲ್ ಮೆಹಂದಿ ಥರ ನಾ ಇದನ್ನು ಡಿಸೈನ್ ತೊಗೊಳಕ್ಕೆ ಹೋದೆ, ಆದ್ರೆ ಬರಲೇ ಇಲ್ಲದು. ಎಲ್ಲ ಸೊರಕ್ಕೆ ಚಾಲು ಮಾಡ್ತು. ಕಾಲಿಗೂ ಸಹಿತ ಆಲ್ರೆಡಿ 10 ನಿಮಿಷದೊಳಗೆಲ್ಲ ಇದು ನೋಡ್ರಿ ಕೆಂಪಾಗಿಬಿಟ್ಟವು ಆಲ್ರೆಡಿ ಕೆಂಪು. ಏನರ ಫಂಕ್ಷನ್ ಇದ್ದಾಗ ಮಾಡಿದಾಗ ಮಾತ್ರ ಇದನ್ನು ಯೂಸ್ ಮಾಡ್ಬೇಕು ನೋಡ್ರಿ. ಇದು ಕುಹು ಮೆಹಂದಿ ನೋಡ್ರಿದ 10 ನಿಮಿಷನಲ್ಲಿ ಕೆಂಪಾಯ್ತು ಇದು, 10 ನಿಮಿಷನಲ್ಲಿ. ಅದಕ್ಕೆ ದಯವಿಟ್ಟು ಇದನ್ನು ಮೆಹಂದಿ ತಗೊಳ್ಳೋ ಮುಂದೆ ಎಚ್ಚರಿಕೆಯಿಂದ ತಗೋರಿ. ಸಿಪ್ಪಿ ಸುಲಿದಂಗೆ ಆತ್ರಿ ನಾನು 10 ನಿಮಿಷನಲ್ಲಿ. ಅದ್ರ ಸಲುವಾಗಿ ನಾ ಏನು ಮಾಡಿದೆ, ಇದನ್ನು ಮತ್ತೆ ಕೈ ತೊಗೊಂಬಿಟ್ಟಿನಿ ರೀ. 10 ನಿಮಿಷನಲ್ಲಿ ಕೆಂಪಾಯ್ತು ನನ್ನ ಕೈ. ನೋಡ್ರಿ ಎಷ್ಟು ಕೆಂಪಾಗೈತಿ ಕೈ. ಇದು ಕೇವಲ 10 ನಿಮಿಷನಾಗ ಆಗ್ತೈತಿ ನೋಡ್ರಿ ಇದು. ಹಾಂ, ಏನಾರ ಈಗ ಫಂಕ್ಷನ್ ಇತ್ತಂದ್ರೆ ಮಾಡಿದ್ರೆ ನೋಡ್ರಿ ಎಷ್ಟು ಕೆಂಪು, ಏಕ್ದಮ್ ಕೆಂಪಾಕೈತಿ. ನಾ ಈ ಒಂದು ವಿಡಿಯೋ ಯಾಕೆ ಮಾಡಾಕುಂತೀನಿ ಅಂತಂತಂದ್ರೆ ನೋಡ್ರಿ, ಈಗ ಇದು ಹೆಸರು ಏನಪ್ಪ ಅಂತಂದ್ರೆ ಇದ್ರದ್ದು ಕುಹು ಮೆಹಂದಿ ರೀ ಇದು. ಈಗ ಮೆಹಂದಿ ಹಚ್ಕೊಂಡು ಮಲ್ಕೊಳಕ್ಕಾಗೋದಿಲ್ಲ ಒಮ್ಮೊಮ್ಮೆ, ತಂಪು ಏರ್ತೈತಿ ಅನ್ನೋರು ಈ ಮೆಹಂದಿ ಹಚ್ಕೋಬೋದು ರೀ. ಬೆಳತನಕ ಹಚ್ಕೊಂಡ್ರೆ ಕೆಂಪ ಎಲ್ಲ ಬಟ್ಟೆ ಎಲ್ಲ ಇದಾಗತ್ತೆ.